ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಛೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸ್ರಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯಾ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನದಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶ ವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತಶಂಕರ ಪ್ರಭೃತಿಭಿರ್ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋದಯಾಯ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶ ವೈಭವಪುಷೇ ಋಷಯೇ ನಮಸ್ತಾತ್. ಜಯತಿ ಪರಾಶರಸೂನುಃ ಸತ್ಯವತಿ ಹೃದಯನಂದನೋ ವ್ಯಾಸಃ ಯಸ್ಯಾಸ್ಯ ಕಮಲಗಲಿತಂ ವಾङ्ಮಯಮಮೃತಂ ಜಗತ್ಪಿಬತಿ. ಶ್ರೀವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದ ಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ङ्ಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ Vishnu ಶಂಖಹಸ್ತಾಯ ತೇ ನಮಃ. ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ.
ಯಾತ್ವರಾ ಮಂದರೋದ್ಧಾರೇ ಯಾತ್ವರಾ ನತರಕ್ಷಣೆ ಮಯ್ಯಾರ್ಥೇ ಕರುಣಾಮೂರ್ತೆ ಸಾತ್ವರಾ ಕ್ವಗತಾ ಹರೇ. ಕ್ಷೀರೋದಧಾವ ಮರದಾನ ವಯೂಥಪಾನ ಮುನ್ಮತ್ನತಾಮೃತಲಬ್ಧಯ ಆದಿದೇವಃ ಪೃಷ್ಠೇನ ಕಚ್ಚಪವಪುರ್ವಿದಧಾರ ಗೋತ್ರಂ ನಿದ್ರಾಕ್ಷಣೋದ್ರಿಪರಿವರ್ತಕಶಾಣಕಂಡೂಃ. ಓಂ ಕೂರ್ಮಾಯ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ ಶ್ರೀ ಲಾಲಿಕೃಷ್ಣ ಚಾನಲ್ಗೆ ಸ್ವಾಗತ. ಹಿಂದಿನ ವಿಡಿಯೋದ ಮುಂದುವರಿದ ಭಾಗವಾದ ಇಂದಿನ ವಿಡಿಯೋದಲ್ಲಿ ನಾವು ಶ್ರೀ ಕೂರ್ಮಪುರಾಣದ ತೊಂಬತ್ತೊಂಬತ್ತನೆಯ ಮತ್ತು ಕೊನೆಯ ಅಧ್ಯಾಯದ ಚತುರ್ಥಾಂಶದ ವಿಚಾರ ಮಾಡೋಣ. ಈ ಅಧ್ಯಾಯದಲ್ಲಿ ಪ್ರಳಯಗಳಲ್ಲಿ ಒಂದಾದ ಪ್ರಾಕೃತ ಪ್ರಳಯವನ್ನು ವರ್ಣಿಸಿದುದು, ಸಂಕ್ಷೇಪವಾಗಿ ಕೂರ್ಮಪುರಾಣದಲ್ಲಿ ಅಡಗಿದ ವಿಷಯಗಳ ಟಿಪ್ಪಣಿ ಮತ್ತು ಪುರಾಣ ಶ್ರವಣದ ಫಲಸ್ತುತಿ, ಉಪಸಂಹಾರದ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ಸೂತಮುನಿಯು ಹೇಳುತ್ತಾನೆ, ಮುನಿಪುಂಗವರೇ, ದಕ್ಷಯಜ್ಞ ಸಮಾರಂಭದಲ್ಲಿ ದಧೀಚ ಮುನಿಯ ವಿವಾದವು ನಿರೂಪಿಸಲ್ಪಟ್ಟಿದೆ ಹಾಗೂ ಶಿವದ್ರೋಹಿಗಳಾದ ಮುನಿಜನರಲ್ಲಿ ದಧೀಚ ಮುನಿಯ ಶಾಪ ಪ್ರದಾನವು ವರ್ಣಿಸಲ್ಪಟ್ಟಿದೆ. ಆ ಸಮಯದಲ್ಲಿ ಪಿನಾಕಾಯುಧವನ್ನು ಧರಿಸಿರುವ ರುದ್ರಮೂರ್ತಿಯ ಆಗಮನ, ರುದ್ರದೇವನ ಅನುಗ್ರಹ ಮತ್ತು ರುದ್ರನು ಅಂತರ್ಧಾನ ಹೊಂದಿರುವುದು, ತರುವಾಯ ಬ್ರಹ್ಮದೇವನ ಉಪದೇಶ ಇವುಗಳು ವರ್ಣಿಸಲ್ಪಟ್ಟಿವೆ. ದಕ್ಷ ಪ್ರಜಾಪತಿಯಿಂದಲೂ ಮಹಾತ್ಮನಾದ ಕಶ್ಯಪ ಪ್ರಜಾಪತಿಯಿಂದಲೂ ಆದ ಪ್ರಜಾಸರ್ಗದ ವಿಸ್ತಾರ, ಹಿರಣ್ಯಾಕ್ಷ ಹಿರಣ್ಯಕಶಿಪುಗಳೆಂಬ ಅಸುರರ ಸಂಹಾರಗಳು ಉಪದೇಶಿಸಲ್ಪಟ್ಟಿವೆ. ತರುವಾಯ ದೇವದಾರು ವನದಲ್ಲಿ ವಾಸ ಮಾಡುತ್ತಿರುವ ವಿಪ್ರರಿಗೆ ಶಾಪಪ್ರಾಪ್ತಿಯು, ಅಂಧಕಾಸುರನನ್ನು ನಿಗ್ರಹಿಸಿದುದು ಮತ್ತು ಅಂಧಕಾಸುರನಿಗೆ ಗಣಾಧಿಪತ್ಯದ ಅಧಿಕಾರ ಪ್ರಾಪ್ತಿಯು ಕೀರ್ತಿಸಲ್ಪಟ್ಟಿದೆ. ಪ್ರಹ್ಲಾದ ದೈತ್ಯನ ನಿಗ್ರಹವು, ಬಲಿಚಕ್ರವರ್ತಿಯ ಬಂಧನವು ಮತ್ತು ಬಾಣಾಸುರನನ್ನು ನಿಗ್ರಹಿಸಿರುವುದು ವರ್ಣಿಸಲ್ಪಟ್ಟಿವೆ. ಮತ್ತು ತ್ರಿಶೂಲಧಾರಿಯಾದ ಶಿವನು ಬಾಣಾಸುರನಿಗೆ ತೋರಿಸಿದ ಅನುಗ್ರಹವು ವರ್ಣಿಸಲ್ಪಟ್ಟಿದೆ. ಮುಂದೆ ಋಷಿಗಳ ವಂಶಾವಳಿಯ ವಿಸ್ತಾರವು, ರಾಜರ ವಂಶಾವಳಿಯ ಪ್ರಪಂಚವು ಕೀರ್ತಿಸಲ್ಪಟ್ಟಿವೆ. ಹಾಗೂ ಶ್ರೀಮನ್ನಾರಾಯಣನು ಸ್ವಸಂಕಲ್ಪದಿಂದ ವಸುದೇವನ ಪುತ್ರನಾಗಿ ಅವತರಿಸಿರುವುದು ವರ್ಣಿಸಲ್ಪಟ್ಟಿದೆ.
ಶ್ರೀಕೃಷ್ಣನಿಗೆ ಉಪಮನ್ಯು ಎಂಬ ಮುನಿಯ ಸಂದರ್ಶನ ಲಾಭ, ಮುನಿಯ ಉಪದೇಶದಂತೆ ಶ್ರೀಕೃಷ್ಣನು ತಪಸ್ಸನ್ನು ಮಾಡಿದುದು, ಮೂರು ಲೋಚನಗಳುಳ್ಳವನು ಪಾರ್ವತೀರಮಣನೂ ಆದ ಮಹಾದೇವನ ಸಾಕ್ಷಾತ್ಕಾರ ಮತ್ತು ವರಪ್ರಾಪ್ತಿಗಳು ವರ್ಣಿಸಲ್ಪಟ್ಟಿರುತ್ತವೆ. ಶಾರ್ಙ್ಗಾಯುಧವನ್ನು ಧರಿಸಿದ Vishnu ವು ಶಿವಾಲಯವಾದ ಕೈಲಾಸಾದ್ರಿಗೆ ಹೋಗಿ ಅಲ್ಲಿ ವಾಸ ಮಾಡಿರುವುದು, ಆಗ ದ್ವಾರಕಾ ನಗರದಲ್ಲಿ ಕೃಷ್ಣನ ವಿಯೋಗದಿಂದ ಅಲ್ಲಿರುವ ಜನಗಳಿಗೆ ಉಂಟಾದ ಭೀತಿಯು ವರ್ಣಿಸಲ್ಪಟ್ಟಿವೆ. ಆ ಸಮಯದಲ್ಲಿ ಗರುಡನು ಮಹಾಬಲಿಷ್ಠನಾದ ಶತ್ರುಗಳನ್ನು ನಿಗ್ರಹಿಸಿ ದ್ವಾರಕಾ ನಗರವನ್ನು ರಕ್ಷಣೆ ಮಾಡಿರುವುದು, ಗರುಡನು ಶ್ರೀಕೃಷ್ಣನ ಅನ್ವೇಷಣಕ್ಕೆ ಹೊರಟಿರುವುದು, ಮಧ್ಯದಲ್ಲಿ ನಾರದ ಮುನಿಯ ಆಗಮನಗಳು ವರ್ಣಿಸಲ್ಪಟ್ಟಿವೆ. ಅನಂತರದಲ್ಲಿ ಶ್ರೀಕೃಷ್ಣನು ದ್ವಾರಕಾನಗರಕ್ಕೆ ಬಂದಿರುವುದು, ಮುನಿಜನರ ಆಶ್ರಮವಾಸ ಮತ್ತು ಶ್ರೀಕೃಷ್ಣನು ಪ್ರತಿದಿನದಲ್ಲಿ ಮಾಡಿದ ಶಿವಲಿಂಗಾರ್ಚನೆಗಳು ವರ್ಣಿಸಲ್ಪಟ್ಟಿವೆ. ತರುವಾಯ ಲಿಂಗದಿಂದ ಕೂಡಿದ ಪರಮಾತ್ಮನ ಉದ್ದೇಶದಿಂದ ಲಿಂಗದ ಅರ್ಚನೆಯ ಸಂಪ್ರದಾಯವು ಬಂದಿರಲು ನಿಮಿತ್ತವೇನಿದೆ ಎಂಬ ವಿಷಯದಲ್ಲಿ markandeya ಮುನಿಯು ಮಾಡಿರುವ ಪ್ರಶ್ನವು ಹೇಳಲ್ಪಟ್ಟಿದೆ. ಮುನಿಪುಂಗವರೇ, ಆಗ ಲಿಂಗದ ಪಾರಮಾರ್ಥಿಕ ಸ್ವರೂಪವು, ಲಿಂಗ ದರ್ಶನದಿಂದ ಬ್ರಹ್ಮದೇವ Vishnu ಗಳಿಗೆ ಉಂಟಾದ ಭಯಪ್ರಾಪ್ತಿಯು, ಲಿಂಗದ ಮಾಹಾತ್ಮ್ಯವನ್ನು ವರ್ಣಿಸುವ ಸಂದರ್ಭದಲ್ಲಿ ಕೀರ್ತಿಸಲ್ಪಟ್ಟಿವೆ. ಬ್ರಹ್ಮ Vishnu ಗಳಿಗೆ ಲಿಂಗದ ಮಾಹಾತ್ಮ್ಯ ವಿಷಯದಲ್ಲಿ ಅಜ್ಞಾನವುಂಟಾಗಿ ಒಬ್ಬರು ಮೇಲಕ್ಕೂ ಮತ್ತೊಬ್ಬರು ಕೆಳಕ್ಕೂ ಹೋದುದು, ಆದಿ ಅಂತಗಳು ಸಿಕ್ಕದಿರಲು ಪರಮಪದದಲ್ಲಿರುವವನು ದೇವೋತ್ತಮನೂ ಆದ ಮಹೇಶ್ವರನ ಸ್ತೋತ್ರ ಅನುಗ್ರಹಗಳು ವರ್ಣಿಸಲ್ಪಟ್ಟಿವೆ. ದ್ವಿಜೋತ್ತಮರೇ, ಆಗ ಲಿಂಗವು ಅಂತರ್ಧಾನ ಹೊಂದಿರುವುದು, ಸಾಂಬನ ಉತ್ಪತ್ತಿಯು, ಅನಿರುದ್ಧನ ಜನನವು ಮುಂದೆ ಕ್ರಮವಾಗಿ ವರ್ಣಿಸಲ್ಪಟ್ಟಿರುತ್ತದೆ. ಕೃಷ್ಣನಿಗೆ ತನ್ನ ಅವತಾರವನ್ನು ಸಮಾಪ್ತಿಗೊಳಿಸುವ ಸಂಕಲ್ಪ, ಮುನಿಜನರು ಬಂದು ಸೇರುವುದು ಮತ್ತು ಮಹಾತ್ಮನಾದ ಶ್ರೀಕೃಷ್ಣನ ಅನುಶಾಸನ ಮತ್ತು ವರದಾನಗಳು ವರ್ಣಿಸಲ್ಪಟ್ಟಿವೆ.
ಶ್ರೀಕೃಷ್ಣನ ಗಮನ, ಕುಂತಿಪುತ್ರನಾದ ಯುಧಿಷ್ಠಿರನಿಗೆ ವ್ಯಾಸಮುನಿಯ ದರ್ಶನ. ಆ ಸಮಯದಲ್ಲಿ ಕೃಷ್ಣದ್ವೈಪಾಯನ ಮುನಿಯು ಅನಾದಿಯಾದ ಯುಗ ಧರ್ಮಗಳನ್ನು ಉಪದೇಶಿಸಿದುದು ವರ್ಣಿಸಲ್ಪಟ್ಟಿವೆ. ಯುಧಿಷ್ಠಿರ ರಾಜನನ್ನು ಅನುಗ್ರಹಿಸಿದುದು, ವಾರಾಣಸಿ ಕ್ಷೇತ್ರಕ್ಕೆ ಹೋದುದು, ಮುಂದೆ ಅದ್ಭುತವಾದ ವ್ಯಾಪಾರಗಳನ್ನು ನಡೆಸಿದ ಪರಾಶರ ಪುತ್ರನಾದ ವ್ಯಾಸಮುನಿಯಿಂದ ತೀರ್ಥ ಮಾಹಾತ್ಮ್ಯ ಪ್ರಶಂಸೆಗಳು ವರ್ಣಿಸಲ್ಪಟ್ಟಿವೆ. ತೀರ್ಥ ಮಾಹಾತ್ಮ್ಯ ಕೀರ್ತನ ಸಂದರ್ಭದಲ್ಲಿ ವಾರಾಣಸಿ ಕ್ಷೇತ್ರ ಮಾಹಾತ್ಮ್ಯವು, ಅಲ್ಲಿರುವ ಅನೇಕ ತೀರ್ಥಗಳ ಮಹಿಮೆಯು, ವ್ಯಾಸಮುನಿಯ ತೀರ್ಥಯಾತ್ರೆಯು ಮತ್ತು ದೇವಿಯ ದರ್ಶನಲಾಭವು ವರ್ಣಿಸಲ್ಪಟ್ಟಿವೆ. ದೇವಿಯಿಂದ ವ್ಯಾಸಮುನಿಗೆ ವರದಾನವು, ವಾರಾಣಸಿ ಕ್ಷೇತ್ರದಿಂದ ನಿರ್ಗಮನವು, ಪ್ರಯಾಗ ತೀರ್ಥದ ಮಹಿಮೆಯು ಮತ್ತು ಅನೇಕ ಕ್ಷೇತ್ರಗಳ ಮಾಹಾತ್ಮ್ಯವು ಕೀರ್ತಿಸಲ್ಪಟ್ಟಿರುವವು. ಪುಣ್ಯಕ್ಷೇತ್ರಾಟನಗಳಿಂದ ಉಂಟಾಗುವ ಮಹತ್ತಾದ ಫಲಗಳು, markandeya ಮಹಾಮುನಿಯ ನಿರ್ಗಮನವು, ಅನೇಕ ಭುವನಗಳ ಸ್ವರೂಪವು ಮತ್ತು ಜ್ಯೋತಿರ್ಮಂಡಲಗಳ ಸನ್ನಿವೇಶವು ವರ್ಣಿಸಲ್ಪಟ್ಟಿವೆ. ಹಾಗೂ ಭೂಮಂಡಲದಲ್ಲಿ ಸೇರಿರುವ ಅನೇಕ ವರ್ಷ ಖಂಡಗಳ ಪರಿಮಾಣವು, ನದಿಗಳ ಸ್ಥಾನಗಳು, ಪರ್ವತ ಶ್ರೇಣಿಗಳ ಸನ್ನಿವೇಶವು ಮತ್ತು ದೇವತೆಗಳು ವಾಸ ಮಾಡುವ ಪವಿತ್ರ ಸ್ಥಾನಗಳು ಕೀರ್ತಿಸಲ್ಪಟ್ಟಿವೆ. ಮತ್ತು ದ್ವೀಪಗಳ ವಿಭಾಗ ತಾರತಮ್ಯಗಳು, ಶ್ವೇತದ್ವೀಪವೆಂಬ ಮುಖ್ಯ ಸ್ಥಾನ ಸ್ವರೂಪವು, Vishnu ಪರಮಾತ್ಮನ ಶಯನಾವಸ್ಥೆಯು ಮತ್ತು ಮಹಾತ್ಮನಾದ ಶ್ರೀಮನ್ನಾರಾಯಣನ ಮಾಹಾತ್ಮ್ಯವು ವರ್ಣಿಸಲ್ಪಟ್ಟಿವೆ. ಪರ್ಯಾಯದಿಂದ ನಡೆಯುವ ಮನ್ವಂತರಗಳ ಪ್ರಶಂಸೆಯು, Vishnu ಪರಮಾತ್ಮನ ಮಾಹಾತ್ಮ್ಯವು, ವೇದಗಳ ಅನೇಕ ಶಾಖಾ ರಚನೆಯು ಮತ್ತು ವೇದಗಳನ್ನು ವಿಭಾಗ ಮಾಡುವ ಅಧಿಕಾರವನ್ನು ಹೊಂದಿದ ಅನೇಕ ವ್ಯಾಸ ಮುನಿಗಳ ಸ್ವರೂಪವು ಕೀರ್ತಿಸಲ್ಪಟ್ಟಿದೆ. ಮುನಿಪುಂಗವರೇ, ವೇದವಲ್ಲದ ಹಾಗೂ ವೇದಾಂಗಗಳಾದ ಗ್ರಂಥಗಳ ಮತ್ತು ವೇದರೂಪವಾದ ಗ್ರಂಥಗಳ ವಿಭಾಗವು, ಯೋಗೀಶ್ವರರ ಕಥೆಯು ಮತ್ತು ವೇದ ಶಾಖೆಗಳನ್ನು ಅಧ್ಯಯನ ಮಾಡಿ ಪ್ರಚಾರಕ್ಕೆ ತಂದ ಶಿಷ್ಯಜನರ ಪಂಗಡವು ಹೇಳಲ್ಪಟ್ಟಿವೆ.
ಮತ್ತು ಈಶ್ವರನಿಂದ ಉಪದೇಶಿಸಲ್ಪಟ್ಟಿರುವ ನಾನಾ ವಿಧವಾದ ಮತ್ತು ರಹಸ್ಯವಾದ ಗೀತೋಪನಿಷತ್ತುಗಳು, ವರ್ಣ ಆಶ್ರಮಗಳಿಗೆ ವಿಧಿಸಲ್ಪಟ್ಟ ಆಚಾರ ಧರ್ಮಗಳು ಮತ್ತು ಪ್ರಾಯಶ್ಚಿತ್ತ ವಿಧಾನವು ಕೀರ್ತಿಸಲ್ಪಟ್ಟಿವೆ. ಮಹೇಶ್ವರನು ಕಪಾಲವನ್ನು ಧಾರಣ ಮಾಡಿದ ಪ್ರಸಂಗವು, ಆ ಕಪಾಲದಲ್ಲಿ ಭಿಕ್ಷೆಯನ್ನು ಬೇಡುವ ನಿಮಿತ್ತವು, ಪತಿವ್ರತ ನಾರಿಯರ ಆಖ್ಯಾನವು ಮತ್ತು ಅನೇಕ ತೀರ್ಥಗಳ ವ್ಯವಸ್ಥೆಯು ಹೇಳಲ್ಪಟ್ಟಿವೆ. ದ್ವಿಜೋತ್ತಮರೇ, ಹಾಗೆಯೇ ಮಂಕಣಕನೆಂಬ ದ್ವಿಜನ ನಿಗ್ರಹವು ವರ್ಣಿಸಲ್ಪಟ್ಟಿದೆ. ಮತ್ತು ಮುನಿಪುಂಗವರೇ, ಸರ್ವ ಸಂಹಾರಕನಾದ ಕಾಲಾತ್ಮನಿಗೆ ಮಹೇಶ್ವರನಿಂದ ಸಂಭವಿಸಿದ ವಧವು ನಿರೂಪಿಸಲ್ಪಟ್ಟಿರುವುದು. ಹಾಗೂ ದೇವದಾರು ವನದಲ್ಲಿ ಶಂಕರ ಮತ್ತು Vishnu ವಿನ ಪ್ರವೇಶವು ಹಾಗೂ ಆರು ಸಂಖ್ಯೆಯಿಂದ ಪ್ರಸಿದ್ಧವಾದ ಮಹರ್ಷಿಗಳ ವಂಶದಲ್ಲಿ ಜನಿಸಿದ ಮುನಿ ಜನರಿಗೆ ಸರ್ವಜ್ಞನೂ ದೇವೋತ್ತಮನೂ ಆದ ಪರಮೇಶ್ವರನ ದರ್ಶನವು ವರ್ಣಿಸಲ್ಪಟ್ಟಿವೆ. ತನ್ನ ಪುತ್ರನಂತೆ ಜನಿಸಿರುವ ನಂದೀಶ್ವರನು ಪ್ರಾರ್ಥಿಸಿದಂತೆ ಅನೇಕ ದಿವ್ಯ ವರಗಳನ್ನು ಅವನಿಗೆ ದೇವೋತ್ತಮನಾದ ಶಂಕರನು ಅನುಗ್ರಹಿಸಿರುವುದು ಕೀರ್ತಿಸಲ್ಪಟ್ಟಿದೆ. ತರುವಾಯ ನೈಮಿತ್ತಿಕವೆಂಬ ಪ್ರಳಯವು ಹೇಳಲ್ಪಟ್ಟಿರುವುದು ಹಾಗೂ ಪ್ರಾಕೃತವೆಂಬ ಮತ್ತೊಂದು ಬಗೆಯ ಪ್ರಳಯಾವಸ್ಥೆಯು ಸಬೀಜವೆಂಬ ಯೋಗ ಸಮಾಧಿ ವಿಧಿಯು ಕೀರ್ತಿಸಲ್ಪಟ್ಟಿವೆ. ಯಾವ ಮಾನವನು ಈ ಪುರಾಣದಲ್ಲಿ ಪ್ರತಿಪಾದಿಸಿರುವ ವಿಷಯಗಳ ಸಂಗ್ರಹವನ್ನು ಅರಿತು ಕೀರ್ತಿಸುವನೋ ಅವನು ಸಮಸ್ತ ಪಾತಕಗಳಿಂದ ಬಿಡುಗಡೆಯನ್ನು ಹೊಂದಿ ಬ್ರಹ್ಮಲೋಕದಲ್ಲಿ ಮಾನ್ಯನಾಗುತ್ತಾನೆ. ಆಗ ಪುರುಷೋತ್ತಮನಾದ ಶ್ರೀಮನ್ನಾರಾಯಣನು ಈ ರೀತಿಯಾಗಿ ಉಪದೇಶಿಸಿ ಕೂರ್ಮರೂಪವನ್ನು ಬಿಟ್ಟು ಲಕ್ಷ್ಮೀದೇವಿಯನ್ನು ಕರೆದುಕೊಂಡು ತನ್ನ ದಿವ್ಯಧಾಮಕ್ಕೆ ಹೊರಟು ಹೋದನು. ದ್ವಿಜೋತ್ತಮರೇ, ಈ ಉಪದೇಶವನ್ನು ಸ್ವೀಕರಿಸಿದ ಸಮಸ್ತ ದೇವತೆಗಳು, ಸಮಸ್ತ ಋಷಿಗಳು ಪೂರ್ಣಾಕಾರನಾದ Vishnu ಪರಮಾತ್ಮನನ್ನು ನಮಸ್ಕರಿಸಿ ಉಪದೇಶಾಮೃತವನ್ನು ಸ್ವೀಕರಿಸಿ ತಮ್ಮ ತಮ್ಮ ಸ್ಥಾನಗಳಿಗೆ ತೆರಳಿದರು. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀ ಕೂರ್ಮಪುರಾಣದ ತೊಂಬತ್ತೊಂಬತ್ತನೆಯ ಅಧ್ಯಾಯದ ಪಂಚಮಾಂಶದ ವಿಚಾರ ಮಾಡೋಣ.
ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.